ಮೇ ಇಪ್ಪತ್ತು ಅರಕಲಗೂಡು ತಾಲೂಕಿನ ಅಭಿಷೇಕ್ ಸಾವು. ಅದೇ ದಿನ ಹೊಳೆನರಸೀಪುರದ ಇಪ್ಪತ್ತು ವರ್ಷದ ವಿದ್ಯಾರ್ಥಿನಿ ಸಂಧ್ಯಾ ಸಾವನ್ನಪ್ಪಿದ್ದಾರೆ. ಮೇ ಇಪ್ಪತ್ತೆಂಟು ಅಂತಿಮ ವರ್ಷದ ಪದವಿ ವಿದ್ಯಾರ್ಥಿನಿ ಕವನ ಸಾವನ್ನಪ್ಪ. ಜೂನ್ ಹನ್ನೊಂದು ಹೊಳೆನರಸೀಪುರದ ಯುವಕ ನಿಶಾಂತ್ ಮೃತ. ಜೂನ್ ಹನ್ನೆರಡು ಬಸ್ನಲ್ಲಿ ಸಾರಿಗೆ ಸಿಬ್ಬಂದಿ ನಾಗಪ್ಪ ಸಾವು. ಜೂನ್ ಹನ್ನೆರಡು ನಗರಸಭೆ ಮಾಜಿ ಸಚಿವ ನೀಲಕಂಠಪ್ಪ ಸಾವು. ಜೂನ್ ಹದಿಮೂರು ಕಾರಲ್ಲೇ ಕೂತಿದ್ದಂತಹ ದೇವರಾಜ್ ಎಂಬುವರು ಸಾವು. ಅದೇ ದಿನ ಸತೀಶ್ ಎಂಬುವರ ಹಠಾತ್ ಸಾವು. ಜೂನ್ ಹದಿನಾಲ್ಕು ಕಾಂತರಾಜು ಎಂಬುವರ ಸಾವು. ಜೂನ್ ಹದಿನೆಂಟು ಅರಣ್ಯ ಇಲಾಖೆ ನೌಕರ ನವೀನ್ ಸಾವು. ಜೂನ್ ಇಪ್ಪತ್ತೊಂದು ನಿಷಾದ್ ಅಹಮದ್ ಮತ್ತೆ ಚೇತನ್ ಸಾವು. ಜೂನ್ ಇಪ್ಪತ್ತೆಂಟು ಪೆನ್ಷನ್ ಮೊಹಲ್ಲಾದ ಐವತ್ತೊಂದು ವರ್ಷದ ಮಂಜುನಾಥ್ ಇವರು ಕೂಡ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ದಿನೇ ದಿನೇ ಈ ಹಾರ್ಟ್ ಅಟ್ಯಾಕ್ ಸುದ್ದಿಗಳು ಹೆಚ್ಚಾಗ್ತಾನೆ ಇವೆ. ಹಾರ್ಟ್ ಅಟ್ಯಾಕ್ ಅಂದ ತಕ್ಷಣ ನಮ್ಗೆ ನೆನಪಾಗೋದು ನಮ್ಮ ಹೃದಯ ಒಂದು ನಿಮಿಷ ಸ್ತಬ್ಧವಾದ ದಿನ, ಅದು ನಮ್ಮ ಅಪ್ಪು ಸರ್ ಅಗಲಿದ ದಿನ. ಹಾಗೆ ಚಿರು ಮತ್ತೆ ಸ್ಪಂದನ, ಹಾಗೆ ಇನ್ನಿತರು. ಇವರೆಲ್ಲ ಸಾಯುವ ಹಿಂದಿನ ಕ್ಷಣದವರೆಗೂ ಖುಷಿಯಿಂದ ಟ್ರಿಪ್ ಮಾಡ್ಕೊಂಡು ಲೈಫ್ ಅನ್ನ ತುಂಬಾ ಹ್ಯಾಪಿಯಾಗಿ ಕಾಲ ಕಳೀತಾ ಇದ್ದವರು. ಇವರನ್ನೇ ಯಾಕೆ ಉದಾಹರಣೆ ಕೊಡ್ತಿದ್ದೀನಪ್ಪ ಅಂತ ಅಂದ್ರೆ, ಎಲ್ರಿಗೂ ಬೇಗ ಈ ಹಾರ್ಟ್ಗೆ ಸಂಬಂಧಪಟ್ಟ ಕಾಯಿಲೆ ಎಷ್ಟೊಂದು ಗಂಭೀರ ಸಮಸ್ಯೆ ಅನ್ನೋದು ಅರ್ಥ ಆಗುತ್ತೆ ಅನ್ನುವ ಕಾರಣಕ್ಕೆ. ಆದ್ರೆ ಈ ಸಮಸ್ಯೆ ದಿನೇ ದಿನೇ ಹೆಚ್ಚಾಗ್ತಾನೆ ಇದೆ. ಚಿಕ್ಕ ಚಿಕ್ಕ ಮಕ್ಕಳನ್ನು ಬಿಡದೆ ಕ್ಷಣದಲ್ಲಿ ಜನರು ಈ ಸಮಸ್ಯೆಯಿಂದ ತಮ್ಮ ಪ್ರಾಣವನ್ನ ಕಳೆದುಕೊಳ್ತಾ ಇದ್ದಾರೆ. ಈ ಹಾಸನ ಅನ್ನುವ ಒಂದೇ ಒಂದು ಜಿಲ್ಲೆಯ ಬಗ್ಗೆ ಹೇಳೋದಾದ್ರೆ, ಹಾಸನ ಜಿಲ್ಲೆಯಲ್ಲಿ ಕಳೆದ ಎರಡು ತಿಂಗಳಲ್ಲಿ ಸತತ ಇಪ್ಪತ್ತಕ್ಕೂ ಹೆಚ್ಚು ಜನರು ಹೃದಯಾಘಾತಕ್ಕೆ ಬಲಿಯಾಗಿರೋದು ನಮ್ಮ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಹಾಸನದ ಜನರು ಸಹ ತೀವ್ರ ಆಘಾತಕ್ಕೆ ಒಳಗಾಗಿದ್ದಾರೆ. ಹನ್ನೆರಡು, ಹದಿನೈದು, ಹತ್ತೊಂಬತ್ತು ಹೀಗೆ ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗ್ತಿರೋದು ಎಲ್ಲರ ನಿದ್ದೆ ಕೆಡಿಸಿದೆ. ಬನ್ನಿ ಈ ಬಗ್ಗೆ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಪೀಪಲ್ ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೇನೇ ನಮ್ಮ ಫೇಸ್ಬುಕ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಹೃದಯಾಘಾತ ಸಾಮಾನ್ಯವಾಗಿ ವಯಸ್ಕರಲ್ಲಿ ಬಿಪಿ, ಅತಿ ಹೆಚ್ಚು ಮದ್ಯಪಾನ, ಧೂಮಪಾನ ಇಂತಹ ಸಮಸ್ಯೆಗಳಲ್ಲಿ ಬಲಿಯಾಗಿರುವ ಉದಾಹರಣೆಗಳಿವೆ. ಆದ್ರೆ ಇಪ್ಪತ್ತು ವರ್ಷಕ್ಕಿಂತ ಒಳಪಟ್ಟ ಮಕ್ಕಳು ಬಲಿಯಾಗ್ತಾ ಇರೋದು ಆತಂಕಕಾರಿ ಬೆಳವಣಿಗೆಯಾಗಿದೆ. ಜಿಲ್ಲೆಯಲ್ಲಿ ಒಂದೇ ತಿಂಗಳ ಅವಧಿಯಲ್ಲಿ ಹೃದಯಾಘಾತದಿಂದ ಇಪ್ಪತ್ತು ಜನರು ಸಾವಿಗೀಡಾಗಿದ್ದಾರೆ. ಈ ಹೃದಯಾಘಾತಗಳು ಹಾಸನ ಜಿಲ್ಲಾಡಳಿತಕ್ಕೆ ದೊಡ್ಡ ತಲೆನೋವಾಗಿರೋದಂತೂ ಸತ್ಯ. ಆದ್ರೆ ಈ ಹೃದಯಾಘಾತಕ್ಕೆ ಸಂಬಂಧಿಸಿದಂತೆ ಸಂಸದರ ನೇತೃತ್ವದಲ್ಲಿ ಹೈಮ್ಸ್ ಅಧಿಕಾರಿಗಳು ಸಂಶೋಧನಾ ವರದಿಯನ್ನ ನೀಡಿದ್ದಾರೆ. ಆ ವರದಿಯ ಪ್ರಕಾರ ಹಾರ್ಟ್ ಅಟ್ಯಾಕ್ಗೆ ಕಾರಣಗಳು ಏನಪ್ಪಾ ಅಂತಂದ್ರೆ ಧೂಮಪಾನ, ಮದ್ಯಪಾನ ಮತ್ತೆ ಅತಿ ಹೆಚ್ಚಾಗಿ ವಿಮಲ್ ಮತ್ತೆ ಗುಟ್ಕಾ ಸೇವನೆ ಮಾಡೋದು, ಕುಟುಂಬದಲ್ಲಿ ಅನುವಂಶೀಯ ಕಾಯಿಲೆಗಳು ಮತ್ತೆ ಬೇರೆ ಬೇರೆ ಕಾಯಿಲೆಗಳಿಂದ ಬಳಲ್ತಾ ಅದರ ಜೊತೆಗೆ ಹೃದಯ ಸಂಬಂಧ ಕಾಯಿಲೆ ಬಂದು ಹಾರ್ಟ್ ಅಟ್ಯಾಕ್ ಆಗಿದೆ ಅನ್ನುವಂತಹ ಕಾರಣಗಳನ್ನ ಏಮ್ಸ್ ಅಧಿಕಾರಿಗಳು ನೀಡಿದ್ದಾರೆ. ಬಾಳಿ ಬದುಕಬೇಕಾದವರೇ ಅರ್ಧಕ್ಕೆ ಜೀವನದ ಆಟವನ್ನ ಮುಗಿಸ್ತಾ ಇದ್ದಾರೆ. ಬೇಲೂರು ಪಟ್ಟಣದಲ್ಲಿ ಟೀ ಕ್ಯಾಂಟೀನ್ ನಡೆಸ್ತಾ ಇದ್ದಂತಹ ಮೂವತ್ತೈದು ವರ್ಷದ ನಿಷಾದ್ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಒಳ್ಳೇದ್ ಮಾಡಿದ್ರೆ ನಮಗೂ ಒಳ್ಳೇದೇ ಆಗುತ್ತೆ ಅಂತಾರೆ. ಆದ್ರೆ ಇತ್ತೀಚೆಗೆ ಅಂತಹ ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡ್ತಾ ತಮ್ಮ ಬದುಕನ್ನ ಬದುಕ್ತಿರೋರು ಸಹ ಈ ಹಾರ್ಟ್ ಅಟ್ಯಾಕ್ ನಿಂದ ಬಲಿಯಾಗ್ತಾ ಇದ್ದಾರೆ. ಇಲ್ಲಿ ಅನಾಥ ಶವಗಳ ಅಂತ್ಯಕ್ರಿಯೆ ಮಾಡಿ ಹೃದಯ ವೈಶಾಲ್ಯತೆಯನ್ನ ಮೆರೆದಿದ್ದಂತಹ ನಿಷಾದ್ ಅಹಮದ್ ಸಮಾಜ ಸೇವಕರಾಗಿದ್ದು, ಕೊರೋನಾ ಸಾಂಕ್ರಾಮಿಕ ಸಂದರ್ಭದಲ್ಲಿ ಅನಾಥ ಶವಗಳ ಅಂತ್ಯಕ್ರಿಯೆ ಮಾಡಿ ಹೃದಯ ವೈಶಾಲ್ಯತೆಯನ್ನ ಮೆರೆದಿದ್ದು. ಅಂತಹ ಯುವಕನೇ ಈಗ ಹೃದಯಾಘಾತಕ್ಕೆ ಬಲಿಯಾಗಿದ್ದಾನೆ. ಬೇಲೂರು ಪಟ್ಟಣದಲ್ಲಿ ಟೀ ಕ್ಯಾಂಟೀನ್ ನಡೆಸ್ತಾ ಇದ್ದಂತಹ ನಿಷಾದ್ ಕುಟುಂಬಕ್ಕೆ ಆಧಾರವಾಗಿದ್ದ. ಇನ್ನು ಊಟ ಮಾಡ್ತಿದ್ದಾಗ್ಲೇ ಹಾರ್ಟ್ ಅಟ್ಯಾಕ್. ಹಾಸನ ನಗರದ ಸತ್ಯಮಂಗಲ ಬಡಾವಣೆಯಲ್ಲಿ ಮೊಬೈಲ್ ಅಂಗಡಿ ನಡೆಸ್ತಾ ಇದ್ದಂತಹ ಚೇತನ್ ಎಂಬ ಮೂವತ್ತೆಂಟು ವರ್ಷದ ವ್ಯಕ್ತಿ ರಾತ್ರಿ ಮನೆಯಲ್ಲಿ ಊಟ ಮಾಡ್ತಾ ಇದ್ದಾಗಲೇ ಹೃದಯಾಘಾತದಿಂದ ಕುಸಿದು ಬಿದ್ದಿದ್ದಾರೆ. ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಷ್ಟರಲ್ಲಿ ತನ್ನ ಕೊನೆಯುಸಿರೆಳೆದಿದ್ದಾನೆ. ಹಾಸನ ಜಿಲ್ಲೆಯಲ್ಲಿ ಸಾಲು ಸಾಲು ಯುವಕ ಯುವತಿಯರು ಹಾಗೆ ಮಧ್ಯ ವಯಸ್ಕರು ಹೃದಯಾಘಾತದಿಂದ ಸಾವನ್ನಪ್ತಾ ಇರೋದು ಅಲ್ಲಿನ ಜನರಿಗೆ ಮತ್ತೆ ಇಡೀ ರಾಜ್ಯಕ್ಕೆ ಆತಂಕವನ್ನ ಹೆಚ್ಚು ಮಾಡ್ತಾ ಇದೆ. ಇನ್ನು ಅಲ್ಲಿನ ಹೃದಯಾಘಾತ ಪ್ರಕರಣಗಳನ್ನ ಗಮನಿಸೋದಾದ್ರೆ ಮೇ ಇಪ್ಪತ್ತು ಅರಕಲಗೂಡು ತಾಲೂಕಿನ ಅಭಿಷೇಕ್ ಸಾವು. ಅದೇ ದಿನ ಹೊಳೆನರಸೀಪುರದ ಇಪ್ಪತ್ತು ವರ್ಷದ ವಿದ್ಯಾರ್ಥಿನಿ ಸಂಧ್ಯಾ ಸಾವನ್ನಪ್ಪಿದ್ದಾರೆ. ಮೇ ಇಪ್ಪತ್ತೆಂಟು ಅಂತಿಮ ವರ್ಷದ ಪದವಿ ವಿದ್ಯಾರ್ಥಿನಿ ಕವನ ಸಾವನ್ನಪ್ಪಿದ್ದಾರೆ. ಜೂನ್ ಹನ್ನೊಂದು ಹೊಳೆನರಸೀಪುರದ ಯುವಕ ನಿಶಾಂತ್ ಬಲಿ. ಜೂನ್ ಹನ್ನೆರಡು ಬಸ್ನಲ್ಲಿ ಸಾರಿಗೆ ಸಿಬ್ಬಂದಿ ನಾಗಪ್ಪ ಸಾವು. ಜೂನ್ ಹನ್ನೆರಡು ನಗರಸಭೆ ಮಾಜಿ ಸಚಿವ ನೀಲಕಂಠಪ್ಪ ಸಾವು. ಜೂನ್ ಹದಿಮೂರು ಕಾರಲ್ಲೇ ಕೂತಿದ್ದಂತಹ ದೇವರಾಜ್ ಎಂಬುವರ ಸಾವು. ಅದೇ ದಿನ ಸತೀಶ್ ಎಂಬುವರ ಹಠಾತ್ ಸಾವು. ಜೂನ್ ಹದಿನಾಲ್ಕು ಕಾಂತರಾಜು ಎಂಬುವರ ಸಾವು. ಜೂನ್ ಹದಿನೆಂಟು ಅರಣ್ಯ ಇಲಾಖೆ ನೌಕರ ನವೀನ್ ಸಾವು. ಜೂನ್ ಇಪ್ಪತ್ತೊಂದು ನಿಷಾದ್ ಅಹಮದ್ ಮತ್ತೆ ಚೇತನ್ ಸಾವು. ಜೂನ್ ಇಪ್ಪತ್ತೆಂಟು ಪೆನ್ಷನ್ ಮೊಹಲ್ಲಾದ ಮಂಜುನಾಥ್, ಐವತ್ತೊಂದು ವರ್ಷದ ಮಂಜುನಾಥ್ ಇವರು ಕೂಡ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಹೀಗೆ ಒಟ್ಟಾರೆ ಹಾಸನ ಜಿಲ್ಲೆಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಜನ ಹಾರ್ಟ್ ಅಟ್ಯಾಕ್ ನಿಂದ ಸಾವನ್ನಪ್ಪಿರೋದು ದುರಂತದ ಸಂಗತಿಯಾಗಿದೆ. ಹಾಸನ ಜಿಲ್ಲಾ ಆರೋಗ್ಯಾಧಿಕಾರಿ ಪ್ರಕಾರ ಹಾಸನ ಜಿಲ್ಲೆಯಲ್ಲಿ ಕಳೆದ ಎರಡು ವರ್ಷಗಳಲ್ಲಿ ಐನೂರ ಏಳು ಜನರಿಗೆ ಹೃದಯಾಘಾತ ಸಂಭವಿಸಿದೆ. ಈ ಪೈಕಿ ಇಪ್ಪತ್ತರಿಂದ ಮೂವತ್ತು ವರ್ಷದ ವಯಸ್ಸಿನ ಹದಿನಾಲ್ಕು ಜನರು ಮೃತಪಟ್ಟಿದ್ದಾರೆ. ಮೂವತ್ತರಿಂದ ನಲವತ್ತು ವಯಸ್ಸಿನ ನಲವತ್ತು ಜನ ಹಾಗೆ ನಲವತ್ತು ವರ್ಷ ಮೇಲ್ಪಟ್ಟ ನೂರ ಮೂವತ್ತಾರು ಜನರಿಗೆ ಹೃದಯಾಘಾತ ಸಂಭವಿಸಿದೆ. ಎರಡು ವರ್ಷಗಳಲ್ಲಿ ಹೃದಯಾಘಾತದಿಂದ ಒಟ್ಟು ನೂರ ನಲವತ್ತು ಜನರು ಸಾವಿಗೀಡಾಗಿದ್ದಾರೆ. ಅದು ಕೇವಲ ಹಾಸನ ಜಿಲ್ಲೆಯಲ್ಲಿ ಮಾತ್ರ. ಯುವ ಜನರಲ್ಲಿ ಹೃದಯಾಘಾತ ತಡೆಗೆ ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ ಆರೋಗ್ಯ ಅಧಿಕಾರಿಗಳ ಜೊತೆ ಸಭೆಯನ್ನ ಸಹ ನಡೆಸಲಾಗಿದೆ. ಯುವ ಜನರಲ್ಲಿ ಹೆಚ್ಚುತ್ತಿರುವಂತಹ ದುಶ್ಚಟಗಳು, ಅಸಮತೋಲನ ಆಹಾರ ಸೇವನೆ, ಬದುಕಿನ ಶೈಲಿಯಲ್ಲಿ ಆಗ್ತಾ ಇರುವಂತಹ ಬದಲಾವಣೆಗಳಿಂದ ಹೆಚ್ಚಿನ ಸಮಸ್ಯೆ ಉಂಟಾಗ್ತಾ ಇದೆ. ಹೃದಯಾಘಾತದ ತಡೆಗೆ ಆರೋಗ್ಯ ಇಲಾಖೆಯಿಂದ ಜಾಗೃತಿ ಕಾರ್ಯಕ್ರಮ ಮಾಡಲು ಸಿದ್ಧತೆಯನ್ನ ನಡೆಸಲಾಗಿದೆ. ಆರೋಗ್ಯ ಕಾರ್ಯಕರ್ತೆಯರ ಮೂಲಕ ಪ್ರಾಥಮಿಕ ಆರೋಗ್ಯ ಕೇಂದ್ರ ವ್ಯಾಪ್ತಿಯಲ್ಲಿ ಜಾಗೃತಿಯನ್ನ ಮೂಡಿಸಲಾಗ್ತಾ ಇದೆ. ಶಾಲಾ ಕಾಲೇಜುಗಳಲ್ಲಿ ಕೂಡ ಹೃದಯ ಆರೋಗ್ಯದ ತಪಾಸಣೆ ಬಗ್ಗೆ ಜಾಗೃತಿ ಮೂಡಿಸೋದಕ್ಕೆ ತೀರ್ಮಾನ ಮಾಡಲಾಗಿದೆ. ಜಿಲ್ಲಾ ಆರೋಗ್ಯ ಮತ್ತೆ ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಅನಿಲ್ ಅವರು ತಿಳಿಸಿದ್ದಾರೆ. ಹಿಮ್ಸ್ ಅಧಿಕಾರಿಗಳ ಪ್ರಕಾರ ಧೂಮಪಾನ, ಮದ್ಯಪಾನ, ಲೈಫ್ ಸ್ಟೈಲ್ ಇವೆಲ್ಲವೂ ಹೃದಯಾಘಾತಕ್ಕೆ ಕಾರಣ ಅಂತ ಹೇಳ್ತಾ ಇದ್ದಾರೆ.
ಆದ್ರೆ ಇಲ್ಲಿ ಗಮನಿಸಬೇಕಾದಂತಹ ಮುಖ್ಯ ಅಂಶ ಏನಂದ್ರೆ, ಕೇವಲ ಹನ್ನೆರಡು ಮತ್ತೆ ಇಪ್ಪತ್ತು ವರ್ಷದ ಒಳಗಿನವರು ಹಾರ್ಟ್ ಅಟ್ಯಾಕ್ ನಿಂದ ಬಲಿ ಆಗ್ತಾ ಇರೋದು. ಯಾಕಂದ್ರೆ ಸಣ್ಣ ಮಕ್ಕಳಲ್ಲಿ ಹಾಗೆ ಹೆಣ್ಣು ಮಕ್ಕಳಲ್ಲಿ ಯಾವುದೇ ಧೂಮಪಾನ, ಮದ್ಯಪಾನ ಈ ರೀತಿಯ ಚಟಗಳು ಕಾಣಿಸೋದು ತೀರಾ ಕಡಿಮೆ. ಆದ್ರೆ ಸಣ್ಣ ಸಣ್ಣ ಮಕ್ಕಳು ಮತ್ತೆ ಯುವಕ ಯುವತಿಯರಲ್ಲಿ ಹೃದಯಾಘಾತಗಳು ಆಗ್ತಾ ಇದೆ ಅಂದಾಗ ಈ ಬಗ್ಗೆ ನಾವು ಗಂಭೀರವಾಗಿ ಯೋಚನೆಯನ್ನ ಮಾಡ್ಬೇಕಾಗತ್ತೆ. ಜೊತೆಗೆ ಕಳೆದ ಎರಡು ತಿಂಗಳಲ್ಲಿ ಸಾವಿಗೀಡಾದ ಜನರ ಪಿ ಎ ಎಂ ರಿಪೋರ್ಟ್ ಅಥವಾ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನ ಕೂಡ ನಾವು ಗಮನಿಸಬೇಕಾಗತ್ತೆ. ಜಿಲ್ಲೆಯಾದ್ಯಂತ ಯುವ ಜನತೆಯ ಹಾಗೂ ಶಾಲಾ ಕಾಲೇಜುಗಳಲ್ಲಿ ಆರೋಗ್ಯ ತಪಾಸಣೆ ನಡೆಸಿ ಹೃದಯಾಘಾತಕ್ಕೆ ಕಾರಣಗಳು ಏನು ಅನ್ನೋದನ್ನ ಜಿಲ್ಲಾಡಳಿತ ಸ್ಪಷ್ಟಪಡಿಸಬೇಕಾಗಿದೆ. ಇದೇ ಇವತ್ತಿನ ವಿಶೇಷ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.